ಆರಾಧ್ಯ ಮೂರ್ತಿಯಾಗಿರುವಂಥ ಸ್ವಾಮಿ ಬ್ರಹ್ಮಲಿಂಗೇಶ್ವರನನ್ನು, ಮೇಳದ ಅಧಿದೇವನಾಗಿರುವಂಥ ಶ್ರೀ ಅನಂತ ಪದ್ಮನಾಭ ಸ್ವಾಮಿಯನ್ನು ಮನಸಾ ಧ್ಯಾನಿಸಿ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ಸೇರಿರುವಂಥ ಎಲ್ಲ ಅಭಿಮಾನಿ ಬಂಧುಗಳಿಗೆ ಮೊದಲಾಗಿ ತಲೆಬಾಗಿ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಕಲಾವಿದನಿಗೆ ಗೌರವ, ಪುರಸ್ಕಾರ, ಪ್ರಶಸ್ತಿ, ಸನ್ಮಾನ ಆದವಾಗ ಸಂತೋಷ ಪಡುವುದು ಸಹಜ, ಉತ್ತರಿಸುವುದು ಮಾತ್ರ ಭಾರಿ ಕಷ್ಟ. ಏಕೆಂದರೆ ಭಾಗವತಿಗೆ ಮಾಡುವುದು ಭಾರಿ ಸುಲಭ, ಮಾತಾಡುವುದು ಭಾರಿ ಕಷ್ಟ. ಆದರೆ ಭಾವ ಬಲಿತಾಗ ಮಾತು ಮೌನವಾಗ್ತದೆ. ಇವತ್ತಿನ ಈ ಒಂದು ಶುಭ ಗಳಿಗೆಯಲ್ಲಿ ನಾವು ಪಡೆದಿರುವಂಥ ಈ ಒಂದು ಪ್ರಶಸ್ತಿ ನಮ್ಮ ಯಕ್ಷಗಾನ ಬದುಕಿನ ಸಾರ್ಥಕತೆಯ ಕ್ಷಣ ಎಂಬುದಾಗಿ ಭಾವಿಸಿಕೊಳ್ತಾ ಇದ್ದೇವೆ. ಪೆರ್ಡೂರು ಜಾತ್ರೆಯ ಈ ಸಂದರ್ಭದಲ್ಲಿ ಹಲವಾರು ವರ್ಷಗಳಿಂದ ಇಲ್ಲಿ ಡೇರೆ ಮೇಳದ ಆಟ ನಡೀತಾ ಇತ್ತು. ಇವಾಗಿನ ನಮ್ಮ ಪ್ರವೀಣಣ್ಣ ಹಾಗೆ ಅವರೆಲ್ಲ ಹಿರಿಯ ಕಿರಿಯ ಬಳಗದವರ ಯೋಚನೆ ಸಾನ್ನಿಧ್ಯದಲ್ಲಿ ನಾವು ಯಾಕೆ ಬಯಲಾಟ ಮಾಡಬಹುದು ಮಾಡಬಾರದು? ನಿಜವಾಗಿ ಇದು ಅರ್ಥಪೂರ್ಣ ಕೆಲಸವನ್ನು ಯಕ್ಷಮಿತ್ರ ಬಳಗ ಪೆರಡೂರಿನವರು ಈ ವರ್ಷ ಮಾಡಿದ್ದೀರಿ ಎಂಬುದಾಗಿ ಈ ವೇದಿಕೆಯಲ್ಲಿ ಮೊಟ್ಟ ಮೊದಲಾಗಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ. ಯಾಕಂದರೆ ಇದೊಂದು ಒಳ್ಳೆಯ ಉದ್ದೇಶ. ನಿಮ್ಮೂರ ಜಾತ್ರೆಯಲ್ಲಿ ಶ್ರೀ ಅನಂತ ಪದ್ಮನಾಭ ಸ್ವಾಮಿಯ ಈ ಒಂದು ಯಕ್ಷಾರಾಧನೆ ಸೇವೆ ಅದು ಬಯಲಾಟವಾಗಿ ನೆರವೇರಬೇಕೆಂಬ ನಿಮ್ಮ ಈ ಸದುದ್ದೇಶದ ಸಂಕಲ್ಪ ಜೊತೆಯಲ್ಲಿ ವರ್ಷ ವರ್ಷದಲ್ಲಿ ಒಬ್ಬರಿಗೋ ಇಬ್ಬರಿಗೋ ತಮ್ಮ ಈ ಒಂದು ಯಕ್ಷ ಪದ್ಮ ಪುರಸ್ಕಾರವನ್ನು ನೀಡುವಂಥ ಒಂದು ಈ ಒಂದು ಸಂಕಲ್ಪ, ಇದೆಲ್ಲದಕ್ಕೂ ನಾನು ಮೊಟ್ಟ ಮೊದಲಾಗಿ ಶುಭಾಶಯವನ್ನು ಕೋರುತ್ತಾ, ನೀವು ಹಮ್ಮಿರುವಂಥ ಈ ಒಂದು ಸದುದ್ದೇಶದ ಸಂಕಲ್ಪಕ್ಕೆ ಶ್ರೀ ಅನಂತ ಪದ್ಮನಾಭ ಅನವರತ ಕಾಲ ನಿಮ್ಮನ್ನು ಅನುಗ್ರಹಿಸಲಿ ಎಂಬುದಾಗಿ ಮೊದಲಾಗಿ ನಿಮ್ಮೆಲ್ಲ ಪ ಸದಸ್ಯರಿಗೆ ನನ್ನ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಯಕ್ಷಗಾನ ರಂಗಭೂಮಿಗೆ ನಾನು ಬಂದು ಇಪ್ಪತ್ತಾರು ವರ್ಷ ಆಯಿತು. ಇಪ್ಪತ್ತಾರು ವರ್ಷದಲ್ಲಿ ಹನ್ನೆರಡು ವರ್ಷ ಮಾರಣಕಟ್ಟೆ ಮೇಳದಲ್ಲಿ ದುಡಿದರೆ ತದನಂತರ ನನ್ನ ಸೇವೆ ಅನವರತ ಕಾಲ ಪೆರ್ಡೂರು ಮೇಳದಲ್ಲಿ. ಮಧ್ಯಂತರದಲ್ಲಿ ಏನೋ ಒಂದು ವಿಷಯಗಳಿಗಿಂತ ಹೊರಗೆ ಹೋದೆ, ಮತ್ತೆ ಪುನಃ ಅನಂತ ಪದ್ಮನಾಭ ಈ ಸಾನ್ನಿಧ್ಯದಲ್ಲಿ ತಾನು ಸೇವೆ ಮಾಡಬೇಕೆಂಬ ಒಂದು ಉದ್ದೇಶ ಇರ್ಬೋದು. ಆ ಉದ್ದೇಶವನ್ನು ಇವತ್ತಿನ ಸಂಘಟಕರ ಮುಖಾಂತರವಾಗಿ ಮತ್ತೆ ಪುನಃ ನನಗೆ ಸಿಕ್ಕಿದೆ ಎಂಬುದು ಇದು ನನ್ನ ಪಾಲಿನ ದೊಡ್ಡ ಸೌಭಾಗ್ಯ. ಹಾಗೆ ಯಕ್ಷಗಾನ ರಂಗದಲ್ಲಿ ಸಾಮಾನ್ಯ ಮೂವತ್ತು ವರ್ಷಗಳ ಕಾಲ ತನ್ನನ್ನು ತಾನು ತೊಡಗಿಸಿಕೊಂಡು ಶ್ರೇಷ್ಠ ಹಾಸ್ಯಗಾರರಾಗಿ ಇತರರಿಗೆ ಮಾರ್ಗದರ್ಶಕರಾಗಿರುವಂಥ ರವೀಂದ್ರ ದೇವಾಡಿಗರು. ರವೀಂದ್ರ ದೇವಾಡಿಗರ ಬಗ್ಗೆ ನಾನು ಹೇಳಬೇಕಾದ ಒಂದೆರಡು ವಿಚಾರ ಏನು ಕೇಳಿದರೆ, ಒಬ್ಬ ಕಲಾವಿದ ಬೆಳೆಯುವಲ್ಲಿ ಶ್ರದ್ಧೆ ಮತ್ತು ಪ್ರಾಮಾಣಿಕತನ ಇದ್ದರೆ ಅವನ ಸ್ಥಾನಮಾನ ಬಯಸದೆ ಹಂತ ಹಂತವಾಗಿ ಅವನ ನಿರೀಕ್ಷೆ ಇಲ್ಲದೆ ಬೆಳೀತಾನೆ ಎನ್ನುವುದಕ್ಕೆ ಸಾಕ್ಷಿ ನಮ್ಮ ರವೀಂದ್ರ ದೇವಾಡಿಗರೆಂಬುದಾಗಿ ಈ ವೇದಿಕೆಯಲ್ಲಿ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ. ಅವರು ಬೆಳೆಯುವ ಸಂದರ್ಭದಲ್ಲಿ ಇಡೀ ರಾತ್ರಿಗೆ ನಾನು ತಿಳಿದ ಮಟ್ಟಿಗೆ ಒಂದು ಆರರಿಂದ ಏಳು ಪಾತ್ರವನ್ನು ಮಾಡಿರ್ಬೋದು. ಅಂದರೆ ಆವಾಗಿನ ಕಲಾವಿದರಿಗೆ ತಾವು ರಂಗದಲ್ಲಿ ದುಡಿಬೇಕು, ರಂಗಕ್ಕೆ ಬಂದಿದ್ದೇವೆ, ಬಂದ ಮೇಲೆ ನಾವೇನಾದರೂ ಸಾಧನೆ ಮಾಡಬೇಕು ಎನ್ನುವಂಥ ಒಂದು ಛಲ ಮತ್ತು ಅದರ ಜೊತೆಯಲ್ಲಿ ಶ್ರದ್ಧೆ, ಪ್ರಾಮಾಣಿಕತನದ ಒಂದು ನಿಷ್ಠೆ ಇದಿರುವುದರಿಂದ ಇವತ್ತು ರವೀಂದ್ರ ದೇವಾಡಿಗರು ಮೂವತ್ತು ವರ್ಷದ ಸುಮ ಯಕ್ಷಗಾನ ತಿರುಗಾಟವನ್ನು ಪೂರೈಸಿ ಇವತ್ತು ಈ ಒಂದು ಯಕ್ಷ ಪದ್ಮ ಪ್ರಶಸ್ತಿ ಅವರ ಜೊತೆಯಲ್ಲಿ ನಾನು ಪಡ್ಕೊಂಡಿದ್ದೇನೆ ಅಂದರೆ ಇದು ನಿಜವಾಗಿ ನನಗೊಂದು ಹೆಮ್ಮೆ ತಂದಂಥ ವಿಚಾರ. ನಾನು ಯಕ್ಷಗಾನ ಕಲಿಯುವ ಸಂದರ್ಭದಲ್ಲಿ ನನಗೆ ಮಾಡಿದ ಉಪಕಾರವನ್ನು ನಾನು ಒಂದೊಮ್ಮೆ ನೆನಪು ಮಾಡಿಕೊಂಡಿದ್ದೇನೆ. ಹೋಗುವಾಗ ಮಳೆ ಬಂದು, ಮಳೆ ಬರಲಿಲ್ಲ, ಹೊಳೆಯಲ್ಲಿ ನೀರು ಕಡಿಮೆ ಇತ್ತು. ಯಕ್ಷಗಾನ ತಾಳಾಭ್ಯಾಸ ಮಾಡಿಕೊಂಡು ಈಚೆ ಕ್ಲಾಸ್ ಮುಗಿಸಿ ಈಚೆ ಬರುವ ಹೊತ್ತಿಗೆ ಹೊಳೆಯಲ್ಲಿ ನೀರು ತುಂಬಿತ್ತು. ಆ ಸಂದರ್ಭದಲ್ಲಿ ರವೀಂದ್ರ ದೇವಾಡಿಗರು ವಸುದೇವ ಕೃಷ್ಣನನ್ನು ಬುಟ್ಟಿಯಲ್ಲಿ ಹೊತ್ಕೊಂಡಾದವಾಗೆ ಈ ರಾಘವೇಂದ್ರನ ಕೈಯಲ್ಲಿ ಎತ್ಕೊಂಡು ರವೀಂದ್ರ ದೇವಾಡಿಗರು ಬಂದಂಥ ಒಂದು ರವೀಂದ್ರ ದೇವಾಡಿಗರು ಆ ಒಂದು ಆ ಉಪಕಾರ ಮತ್ತೊಂದು ಆ ಒಂದು ನನಗೆ ಮಾಡಿದಂಥ ಪ್ರೋತ್ಸಾಹವನ್ನು ನಾನು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಅವರಿರುವಂಥ ಈ ಸಂಸ್ಥೆಯಲ್ಲಿ ನಾನು ಪ್ರಧಾನ ಭಾಗವತನಾಗಿ ಇಬ್ಬರು ದುಡಿತಾ ಇದ್ದೇವೆ ಅಂದರೆ ನಿಜವಾಗಿ ಇದು ಸಂತೋಷ ಪಡುವಂಥ ವಿಚಾರ. ನಮ್ಮಿಬ್ಬರ ಈ ಒಂದು ಸೇವೆ ಅನಂತ ಪದ್ಮನಾಭನ ಸಾನ್ನಿಧ್ಯದಲ್ಲಿ ಅನವರತ ಕಾಲ ಮಾಡುವಲ್ಲಿ ದೇವರು ಅನುಗ್ರಹಿಸಲಿ, ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ ಎಂಬುದಾಗಿ ನಿಮ್ಮೆಲ್ಲರಲ್ಲಿ ಮತ್ತೊಮ್ಮೆ ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ಸನ್ಮಾನಿಸಿದಂಥ ಎಲ್ಲ ಪದಾಧಿಕಾರಿಗಳು ಹಾಗೆ ಪ್ರೋತ್ಸಾಹಿಸಿದಂಥ ಎಲ್ಲ ಅಭಿಮಾನಿ ಬಂಧುಗಳಿಗೆ ಮತ್ತೊಮ್ಮೆ ತಲೆಬಾಗಿ ವಂದನೆಯನ್ನು ಸಲ್ಲಿಸುತ್ತಾ, ಮಾತಾಡ್ತಾ ಹೋದರೆ ಇಡೀ ರಾತ್ರಿ ಮಾತಾಡುವಷ್ಟು ವಿಚಾರ ನನ್ನ ಬದುಕಿನ ಬಗ್ಗೆ ಉಂಟು, ಆದರೆ ಸಂದರ್ಭ ಇದಲ್ಲ, ಯಾಕಂದರೆ ಮುಂದೆ ಪ್ರದರ್ಶನ ಇದೆ. ಆದ್ದರಿಂದ ಮುಂದೆ ನನ್ನ ಯಕ್ಷ ತಿರುಗಾಟದ ಬದುಕಿಗೆ, ಬೆಳವಣಿಗೆಗೆ ತಾವೆಲ್ಲ ಹೂವನ್ನು ಹಾಸಿ ಸದಾಕಾಲ ನನ್ನನ್ನು ಪ್ರೋತ್ಸಾಹಿಸಿ ನನ್ನ ಯಕ್ಷಗಾನದ ಕನಸನ್ನು ನನಸು ಮಾಡಿ ಎಂಬುದಾಗಿ ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ನಾನು ಕಟ್ಟಿರುವಂಥ ನನ್ನ ಕನಸಿನ ಕೂಸು ಯಕ್ಷರಾಘವ ಜನ್ಸಾಲೆ ಎಂಬ ಪ್ರತಿಷ್ಠಾನ, ಆ ಪ್ರತಿಷ್ಠಾನದ ಮುಖಾಂತರವಾಗಿ ಅನೇಕ ಕಲಾವಿದರನ್ನು ಹಾಗೆ ಆರ್ಥಿಕ ಆರ್ಥಿಕ ಇದರಲ್ಲಿ ನೊಂದವರನ್ನು, ಅನೇಕ ವಿದ್ಯಾರ್ಥಿಗಳನ್ನು, ಹಾಗೆ ಗೃಹ ನಿರ್ಮಾಣ ಮಾಡುವ ಕಲಾವಿದರನ್ನು ಎಲ್ಲರನ್ನು ಗುರುತಿಸಿ ಗೌರವಿಸುವಂಥ ಒಂದು ಕೆಲಸವನ್ನು ಎರಡು ವರ್ಷದಿಂದ ಮಾಡ್ತಾ ಇದ್ದೇವೆ. ಆ ಒಂದು ಸಂಸ್ಥೆಗೆ ತಮ್ಮೆಲ್ಲರ ಪ್ರೋತ್ಸಾಹ ಸದಾಕಾಲ ನೀಡಬೇಕು. ಆ ಆ ಸಂಸ್ಥೆ ಬೆಳೆಯಬೇಕಾದ್ರೆ ನಿಮ್ಮಂಥ ಅಭಿಮಾನಿಗಳ, ದಾನಿಗಳ ಪ್ರೋತ್ಸಾಹ ಸಹಕಾರ ಸದಾ ಇದ್ರೆ ಮಾತ್ರ ಸಾಧ್ಯ. ಅಂತ ಸಂಸ್ಥೆಯನ್ನು ಹುಟ್ಟಾಕಿ ಕಾರ್ಯನಿರ್ವಹಿಸುತ್ತಿರುವಂಥ ನಮ್ಮೆಲ್ಲ ಮಿತ್ರ ವೃಂದದವರಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಸದಾಕಾಲ ಇರಲಿ ಎಂಬುದಾಗಿ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ಈ ಒಂದು ಯಕ್ಷ ಪದ್ಮ ಪ್ರಶಸ್ತಿಯನ್ನು ಪಡೆಯುವಲ್ಲಿ ಈ ಒಂದು ಸಂಸ್ಥೆ, ಯಾಕಂದ್ರೆ ಅನಂತ ಪದ್ಮನಾಭ ಯಕ್ಷಗಾನ ಮಂಡಳಿ ನನಗೇನು ಕೊಟ್ಟಿದೆ ಕೇಳಿದ್ರೆ ನನ್ನ ಬದುಕನ್ನು ಅನಂತ ಮಾಡಿದೆ. ಜೀರೋ ಇದ್ದವ ಇವತ್ತು ಹೀರೋ ಆಗಿದ್ದೆ ಎಲ್ಲಿ ಕೇಳಿದ್ರೆ ಈ ಅನಂತ ಪದ್ಮನಾಭನ ಸಾನ್ನಿಧ್ಯ. ಅದರಲ್ಲೂ ಮುಖ್ಯವಾಗಿ ನಮ್ಮ ಯಜಮಾನರಾಗಿರುವಂಥ ವೈ ಕರುಣಾಕರ್ ಶೆಟ್ಟಿಯವರು. ಯಾಕಂದ್ರೆ ನನ್ನನ್ನು ಬೆಳೆಸುವಲ್ಲಿ ಅವರ ಪ್ರೋತ್ಸಾಹ ತುಂಬ ಇದೆ. ಮೊದಲು ಸಹ ಅವರ ಕುಟುಂಬದವರ ಯಜಮಾನಿಕೆಯಲ್ಲೇ ನಾನಿದ್ದವ ಮಂಜೇಶ್ ಶೆಟ್ಟರ್ ಅಂತೇಳಿ. ತದನಂತರ ಪೆರ್ಡೂರು ಮೇಳಕ್ಕೆ ಬಂದಾವಾಗ ನನ್ನ ಗೌರವಕ್ಕೆ ಯಾವುದೇ ಒಂದು ಧಕ್ಕೆ ಬಾರದ ರೀತಿಯಲ್ಲಿ ಭಾಗವತನನ್ನು ಹೇಗೆ ನೋಡಿಕೊಳ್ಳಬೇಕು, ಆ ಭಾಗವತನಿಗೆ ಯಾವ ಗೌರವ ಸಲ್ಲಿಸಬೇಕು, ನಾನು ವಯಸ್ಸಿನಲ್ಲಿ ಸಣ್ಣವನಾದರೂ ನನ್ನನ್ನು ಅಷ್ಟು ಎತ್ತರದಲ್ಲಿ ಇಟ್ಟು ನನ್ನನ್ನು ಪ್ರೋತ್ಸಾಹಿಸಿದಂಥ ವೈ ಕರುಣಾಕರ್ ಶೆಟ್ಟಿ ಅವರಿಗೆ ಅನಂತ ಅನಂತ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಮೇಳದ ಎರಡನೇ ವೇಷಧಾರಿಯಿಂದ ಹಿಡಿದು ಬಾಲಗೋಪಾಲದ ಎಲ್ಲ ಕಲಾವಿದರು ನನ್ನ ಬೆಳವಣಿಗೆ ಹಂತದಲ್ಲೂ ಸಹ ಪ್ರೋತ್ಸಾಹಿಸಿದ್ದಾರೆ. ಇವತ್ತು ಸಹ ಎಲ್ಲ ಕಲಾವಿದರು ನನಗೆ ಪ್ರೀತಿಯಿಂದ ಪ್ರೋತ್ಸಾಹಿಸಿದ್ದಾರೆ. ಜೊತೆಯಲ್ಲಿ ಮೇಳದ ಪ್ರಬಂಧಕರಾಗಿರುವಂಥ ಸುಬ್ರಹ್ಮಣ್ಯ ಶಾಸ್ತ್ರಿಗಳು, ಹಾಗೆ ನನಗೆ ಅನವರ್ತ ಕಾಲ ಸಾಥ್ ನೀಡಿರುವಂಥ ಹಿಮ್ಮೇಳದಲ್ಲಿರ್ಬೋದು ಸುನಿಲ್ ಭಂಡಾರ್ ಇರ್ಬೋದು, ಶ್ರೀಧರ್ ಭಂಡಾರ್ ಇರ್ಬೋದು, ರಾಕೇಶ್ ಮಲ್ಯ ಇರ್ಬೋದು, ಜನಾರ್ದನ್ ಆಚಾರ್ಯ ಇರ್ಬೋದು, ಹಾಗೆ ಇವಾಗ ನನಗೆ ಪ್ರೋತ್ಸಾಹಿಸ್ತಿರುವಂಥ ಸುಜನ್ ಕುಮಾರ್ ಹಾಲಾಡಿ, ಶ್ರೀನಿವಾಸ್ ಪ್ರಭು, ಪ್ರಜ್ವಲ್ ಮುಂಡಾಡಿ, ಇವರೆಲ್ಲ. ಯಾಕಂದ್ರೆ ಒಬ್ಬ ಕಲಾವಿದ ಬೆಳೆಯಬೇಕಾದ್ರೆ ಕೇವಲ ಒಬ್ಬ ಇದ್ರೆ ಸಾಲದು, ಇವರೆಲ್ಲರ ಪ್ರೋತ್ಸಾಹ ಇದ್ರೆ ಮಾತ್ರ ಬೆಳಿಲಿಕ್ಕೆ ಸಾಧ್ಯ. ಈ ಸಂದರ್ಭದ, ಯಾಕಂದ್ರೆ ಇದು ಒಂದು ನೆನಪು ಮಾಡಿಕೊಳ್ಳುವಂಥ ಒಂದು ಸಂದರ್ಭ. ಯಾಕಂದ್ರೆ ಒಂದು ಯಕ್ಷ ಪದ್ಮ ಅನ್ನುವ ಒಂದು ಒಳ್ಳೆಯ ಪ್ರಶಸ್ತಿಯನ್ನು ಪಡೆದಾವಾಗ ಆ ಪ್ರಶಸ್ತಿಗೆ ಪಾತ್ರರಾಗಲಿಕ್ಕೆ ಕೇಳುವ ಕೇವಲ ನಾನೊಬ್ಬ ಅಲ್ಲ, ನಿಮ್ಮೆಲ್ಲರ ಹಾಗೆ ಎಲ್ಲ ಕಲಾವಿದರ, ಮೇಳದ ಯಜಮಾನರ ಎಲ್ಲ ಪ್ರೋತ್ಸಾಹ ಇದೆ. ಎಲ್ಲ ನನ್ನನ್ನು ಪ್ರೋತ್ಸಾಹಿಸಿದ, ಬೆಳೆಸಿದ ಇಂಥ ಎಲ್ಲ ಕಲಾವಿದರಿಗೆ, ಅಭಿಮಾನಿ ಬಂಧುಗಳಿಗೆ ಮತ್ತೊಮ್ಮೆ ವಂದನೆಯನ್ನು ಸಲ್ಲಿಸಿ, ಮಾತು ಸ್ವಲ್ಪ ಉದ್ದವಾಗಿದೆ, ದಯವಿಟ್ಟು ಕ್ಷಮೆ ಇರಲಿ ಎಂಬುದಾಗಿ ಕೇಳಿಕೊಳ್ಳುತ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನು ನೀಡ್ತಾ ಇದ್ದೇನೆ. ಯಕ್ಷಗಾನಂ ವಿಶ್ವಗಾನಂ.